ಎಸ್, ಸ್ಟುಡಿಯೋದಲ್ಲಿ ಅಣ್ಣ ಇಲ್ಲ ಅಂದರೆ ನಾನೇ ರಾಜ. ಎಸ್.
Hello, passport size photo ಬೇಕಿತ್ತು, ಎಷ್ಟಾಗುತ್ತೆ?
ಹ್ಞೂ ಓಕೆ. 8 ಫೋಟೋಗೆ 100 ರೂಪಾಯಿ ಮೇಡಮ್.
ಹಾಂ, 100 ರುಪೀಸಾ? ಬೇರೆ ಕಡೆ ಎಲ್ಲ 60-70ಗೆ ಕೊಡ್ತಾರೆ, ನಿಮ್ಮದೇನು ಸ್ಪೆಷಲ್ಲು?
ಮೇಡಮ್, ನಾವು ಇನ್ಸ್ಟೆಂಟಾಗಿ ಹಿಡಿತೀರಿ ಮೇಡಮ್. ಹಿಂಗೆ ಹಿಡಿತೀರಿ, ಹಿಂಗೆ ಕೊಡ್ತೀವಿ ಮೇಡಮ್.
ಏನು
ಆ ಫೋಟೋನಾ ಮೇಡಮ್?
ಅದೆಲ್ಲ ಗೊತ್ತಿಲ್ಲ, 70 ರೂಪಾಯಿ ಕೊಡ್ತೀನಿ, ಮಾಡಿಕೊಡಿ.
ಆಗಲ್ಲ ಮೇಡಮ್, ಬೇಕಾದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಹೋಗಿ.
ನೀವ್ಯಾರೀ ನನ್ನ ಹೋಗಿ ಅನ್ನೋಕೆ? ನೀವೇನಿದ್ರು ಜಸ್ಟ್ ಕೆಲ್ಸದವರು, ಓನರ್ ಥರ ಆಡ್ಬೇಡಿ.
ಮೇಡಮ್, ಓನರ್ ಇಲ್ಲ ಅಂದರೆ ನಾನೇ ಓನರ್.
ಎಷ್ಟ್ರೀ ಮಾತಾಡ್ತೀರಾ? ನಿಮ್ಮ ಓನರ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ.
ಅಲ್ಲಿದೆ ನೋಡಿ, ನಮ್ಮ ಓನರು ನಮಗಿನ್ನ ಕಾಸ್ಟ್ಲಿ ಮೇಡಮ್.
ಮಾಡ್ತೀನಿ ಮಾಡ್ತೀನಿ.
ಮಾಡಿ ಮಾಡಿ ಮೇಡಮ್, ಏನು ಬೇಕಾದರೂ ಮಾಡಿ.
ಹಲೋ, ಯಾರಿದು?
ಹಲೋ, ಸ್ಟುಡಿಯೋಯಿಂದ ನಿಮ್ಮ ಕಸ್ಟಮರ್.
ಹೌದಾ, ಹೇಳಿ ಮೇಡಮ್, ಏನು ಬೇಕಿತ್ತು?
ಏನಿಲ್ಲ, ಪಾಸ್ಪೋರ್ಟ್ ಸೈಜ್ ಫೋಟೋಗೆ ಅಂತ ಬಂದಿದ್ದೆ. ನಿಮ್ಮ ಹುಡುಗ ತುಂಬ ಕೆಟ್ಟದಾಗಿ ಮಾತಾಡ್ತಿದ್ದಾನೆ,
ಆ ನಾನು ಕೆಟ್ಟದಾಗ ಮಾತಾಡ್ನಾ?
ಹೌದಾ ಮೇಡಮ್, ಇಲ್ಲೇ ಪಕ್ಕದಲ್ಲಿದ್ದೀನಿ, 2 ನಿಮಿಷ ಬಂದೇ ಇರಿ.
ಏನು ಹೇಳ್ತಿದ್ದೀರಿ ಮೇಡಮ್?
ಬೇಗ ಬನ್ನಿ ಸರ್.
ನಾನೆಲ್ಲಿ ಮೇಡಮ್ ಕೆಟ್ಟದಾಗ ಮಾತಾಡಿದೆ?
ನೀವು ಬ್ಯಾಡ್ ವರ್ಡ್ಸೇ ಯೂಸ್ ಮಾಡಿದ್ದು.
ನಾನು ಯಾವಾಗ ಯೂಸ್ ಮಾಡಿದೆ?
ಏ ಇರೋ ಮೇಡಮ್, ಏನಾಯ್ತು ಮೇಡಮ್?
ನೋಡಿ ಸರ್, ನಿಮ್ಮ ಹುಡುಗ ಎಷ್ಟು ಹಾರ್ಷಾಗಿ ಮಾತಾಡ್ತಾನೆ.
ಅಣ್ಣ, ನಿಜವಾಗ್ಲೂ ಅಣ್ಣ, ನಾನೇನು ಕೆಟ್ಟದಾಗ ಮಾತಾಡಿಲ್ಲ.
ಹಾಂ,
ಅಲ್ಲಿ ನೋಡು ಮೇಡಮ್, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಕ್ಯೂಟ್ ಆಗಿದ್ದಾರೆ. ಅಲ್ಲ, ಅವ್ರ ಫೋಟೋ ನಮ್ಮ ಕ್ಯಾಮ್ರಾದಲ್ಲಿ ಕ್ಲಿಕ್ ಮಾಡೋದಕ್ಕೆ ಕ್ಯಾಮ್ರಾ ಅದೃಷ್ಟ ಮಾಡಿರ್ಬೇಕು. ನೀನು ಫೋಟೋ ಚೆನ್ನಾಗಿ ತೆಗೆದ್ರೆ 100 ರೂಪಾಯಿ ಅಲ್ಲ, ಅವ್ರು 150 ರೂಪಾಯಿ ಬೇಕಾದ್ರೆ ಕೊಡ್ತಾರೆ. ಏನಂತಾರೆ ಮೇಡಮ್? ಹಾಂ, ನೋಡ್ದಾ? ಹಾಂ, ಬನ್ನಿ ಮೇಡಮ್, ನಾನು ಫೋಟೋ ತೆಗಿ ಬನ್ನಿ. ಮ್ಯಾಮ್ ಬನ್ನಿ ಬನ್ನಿ
ಅಯ್ಯಯ್ಯೋ, ಏನು ಮಾಡೋದು ಇವಾಗ?
ಬನ್ನಿ ಮ್ಯಾಮ್, ತಗೊಳ್ಳೋ, ಕನೆಕ್ಟ್ ಮಾಡಿ ಪ್ರಿಂಟ್ ತೆಗಿ.
ಆ ಕೊಡಿ ಮೇಡಮ್ 150.
ಸರ್, UPI ಇದೆಯಾ?
ಅಲ್ಲಿದೆ ನೋಡಿ ಮೇಡಮ್,
ಏ ಬೇಡ ಬೇಡ ಬೇಡ, ಟ್ಯಾಕ್ಸ್ ಕಟ್ ಮಾಡ್ತಾರೆ, ಕ್ಯಾಶ್ ಇದ್ದರೆ ಕೊಟ್ಬಿಡಿ.
ಕ್ಯಾಶ್ ನನ್ನ ಹತ್ರ ಇಲ್ಲ ಸರ್.
ಹಿಂದೆ ಇರುತ್ತೆ ನೋಡಿ ಮೇಡಮ್, ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೀರಾ ನೋಡಿ, ಇರ್ಬೋದು. ಹಾಂ, ಕೊಡಿ ಮೇಡಮ್,
ಹ್ಞೂ ಹ್ಞೂ
ಚೇಂಜ್ ತಗೊಳ್ಳಿ ಮೇಡಮ್.
ಮೇಡಮ್, ಆವಾಗವಾಗ ಬರ್ತಾ ಇರಿ.
ಆ ಹ್ಞೂ,
Thank you madam,
Bye madam.
bye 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 bye.
Okay.
ಅಣ್ಣ, ಬಟ್ ಏನೇ ಹೇಳಿ ಅಣ್ಣ, ಅವ್ರ ಮುಂದೆ ನೀವು ಕಪಾಳು ಕೊಡಿಬಾರ್ದಾಗಿತ್ತು ನನ್ನ.
ನಾನು ನಿನ್ಗೆ ಹೊಡೆದಿಲ್ಲ ಅಂದಿದ್ರೆ ಕಸ್ಟಮರ್ ವಾಪಸ್ ಹೋಗ್ಬಿಡ್ತಾ ಇದ್ರು. ನಮ್ಗೆ 150 ರೂಪಾಯಿ ಬರ್ತಿತ್ತಾ?
ಹ್ಞೂ ಹ್ಞೂ ಏನು ಕಣ?
ತಗೋ. ಕೆನ್ನೆಗೆ ಹೊಡ್ಸ್ಕೊಂಡಿದ್ದಕ್ಕೆ. ನೆಕ್ಸ್ಟ್ ಯಾರೇ ಕಸ್ಟಮರ್ ಬಂದ್ರು ಇದೇ ತರ ಮಾಡು. ನಾನು ಬಂದು ನಿನ್ ಕೆನ್ನೆಗೆ ಹೊಡಿತೀನಿ, 150 ರೂಪಾಯಿ ತಗೋತೀನಿ. ಹೆಂಗೆ?
ಓಕೆ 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 ಅಣ್ಣ. ಸೊ ನೆಕ್ಸ್ಟ್ ಟೈಮ್ ಬಂದಾಗೆಲ್ಲ ನಾನು ಕೆನ್ನೆ ಹೊಡ್ಸ್ಕೊಬೇಕು, 50 ರೂಪಾಯಿ ಇಸ್ಕೊಬೇಕು, ಕೆನ್ನೆಗೆ ಹೊಡ್ಸ್ಕೊಬೇಕು, 50 ರೂಪಾಯಿ ಇಸ್ಕೊಬೇಕು. ಎಸ್ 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 ಅಣ್ಣ.